ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರವಿಷ್ಟ ವ್ಯಾಪ್ತಿದ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತ ದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋನಃ. ಕರುಣಾಮೂರ್ತಿಯಾದ ಪರಮಾತ್ಮ ಎಲ್ಲ ಭಕ್ತರನ್ನು ಪ್ರತಿದಿನ ಪ್ರತಿ ಕ್ಷಣ ಬಿಡದೆ ನಮ್ಮನ್ನು ಕಾಪಾಡ್ತಾನೆ ಪರಮಾತ್ಮ ಅಂತನ್ಲಿಕ್ಕಾಗಿ ಅನೇಕವಾಗಿರ್ತಕ್ಕಂಥ ಭಗವದ್ಭಕ್ತರ ಚರಿತ್ರೆಗಳಲ್ಲಿ ನಾವು ಕೇಳ್ತೇವೆ. ದೇವರನ್ನ ಪರಿಪೂರ್ಣವಾಗಿ ನಂಬಿರತಕ್ಕಂತಹ ಭಗವದ್ಭಕ್ತರಿಗೆ ಈ ವಿಧವಾಗಿರ್ತಕ್ಕಂಥ ಪೂರ್ಣವಾದ ಅನುಗ್ರಹ ಮಾಡಿ ಯಾವಾಗಲೂ ಎಲ್ಲ ಕಡೆ ಪರಮಾತ್ಮ ರಕ್ಷಣೆ ಮಾಡಿದ್ದಾನೆ, ಮಾಡ್ತಾ ಇದ್ದಾನೆ ಅಂದರೆ ಸಂದೇಹನೇ ಇಲ್ಲ. ಇದಕ್ಕೆ ದೃಷ್ಟಾಂತವಾಗಿ ಅನೇಕವಾಗಿರ್ತಕ್ಕಂಥ ಭಗವದ್ಭಕ್ತರ ಉಪಾಖ್ಯಾನವನ್ನು ನಾವು ಕೇಳ್ತೇವೆ. ಪ್ರಸ್ತುತ ಕೃಷ್ಣನ ಏಕಾಂತ ಭಕ್ತರಾಗಿರ್ತಕ್ಕಂಥ ಒಬ್ಬ ಭಕ್ತರು ಉತ್ತರ ಭಾರತದಲ್ಲಿ ಸೂರದಾಸರು ಅಂತ ಆಗಿ ಹೋದರು. ಸೂರದಾಸರು ಜನ್ಮತಃ ಕುರುಡರು, ಎರಡೂ ಕಣ್ಣೇ ಕಾಣಿಸ್ತಾ ಇರಲಿಲ್ಲ. ಕಣ್ಣು ಕಾಣಿಸ್ತಾ ಇಲ್ಲ, ಅಂತಶ್ಚಕ್ಷುಸ್ಸು ಅಂತ ಒಳಗಣ್ಣೆಯಿಂದಲೇ ನೋಡು ಹರಿಯನ್ನ ಅಂತ ಕನಕದಾಸರನ್ನಂತೆ ಪರಮಾತ್ಮನ ನಿರಂತರ ಮನಸ್ಸಲ್ಲೇ ಧ್ಯಾನ ಮಾಡ್ಕೊಂಡು ಭಗವಂತ ಸ್ವಾಮಿ ಹೀಗಿರ್ಬೋದು ಅಂತ ತಾವೇ ಚಿಂತನೆ ಮಾಡಿಕೊಂಡು ಅವನ ರೂಪನ ಚಿಂತನೆ ಮಾಡ್ತಾ ಇದ್ರು. ಮನಸ್ಸಲ್ಲಿ ಏನೋ ಒಂಥರಹ ಅಲ್ಲಿ ಇಲ್ಲಿ ಪ್ರವಚನಾದಿಗಳನ್ನ ಕೇಳ್ತಾ ಇದ್ರು, ಹಾಡ ಹಾಡ್ತಾ ಇದ್ರು. ಅದರಿಂದಾಗಿ ಪರಮಾತ್ಮ ಶಂಖ ಚಕ್ರ ಗದಾ ಪದ್ಮ ವನಮಾಲ ಪೀತಾಂಬರಧಾರಿಯಾದ ಸ್ವಾಮಿ ಹೀಗಿದ್ದಾನೆ ಅಂತ ಮನಸ್ಸಲ್ಲೇ ಆ ವಿಧವಾಗಿರದ ಚಿಂತನೆ ಮಾಡಿಕೊಂಡು ನಾವು ಕಣ್ಣು ಮುಚ್ಚಿ ವಿಚಾರ ಮಾಡಬೇಕಾಗ್ತದೆ. ಅವ್ರಿಗೆ ಕಣ್ಣೇ ಇರಲಿಲ್ಲ. ಹೀಗಾಗಿ ನಿರಂತರವಾಗಿ ಪರಮಾತ್ಮನ ಹಾಗೇ ಇಟ್ಕೊಂಡು ಪೂಜೆ ಮಾಡ್ತೀವಿ. ಅಂತಹ ಒಳ್ಳೆ ಉತ್ತಮರಾಗಿರ್ತಕ್ಕಂಥ ಭಗವದ್ಭಕ್ತರು ಸೂರದಾಸರು. ಅವರ ಚರಿತ್ರೆಯಲ್ಲಿ ವಿಚಿತ್ರವಾಗಿರ್ತಕ್ಕಂಥ ಒಂದು ಘಟನೆ ಬರ್ತದೆ. ಒಂದು ಒಳ್ಳೆ ಉತ್ತಮ ಆಗಿರ್ತಕ್ಕಂಥ ಸಂದೇಶವನ್ನು ನಮಗೆ ಕೊಡ್ತಾರೆ. ಅವರು ಯಾವ ಊರಲ್ಲಿ ಇರ್ತಾ ಇದ್ರೆ ಆ ಊರಲ್ಲಿ ಒಂದು ಕೃಷ್ಣನ ದೇವಸ್ಥಾನ. ಅಲ್ಲಿ ಅರ್ಚಕರ ಪದ್ಧತಿ ಏನು ಅಂದರೆ, ದೇವರ ನೈವೇದ್ಯವನ್ನು ನಡೆದಾಗ ಯಾರು ನೋಡಬಾರ್ದು ಅಂಥೇಳಿ ಮಾಡದ ಪದಾರ್ಥವೆಲ್ಲ ದೇವರು ಮುಂದೆ ಇಟ್ಟು ಬಾಗಿಲು ಹಾಕ್ತಾ ಇದ್ರು. ಬಾಗಿಲು ಮುಚ್ಚಬೇಕು, ಅರ್ಧ ಗಂಟೆವರೆಗೂ ಯಾರು ಬಾಗಿಲು ತೆಗೆಯೋ ಹಾಗಿಲ್ಲ. ಅರ್ಧ ಗಂಟೆ ಆದಮೇಲೆ ಪರಮಾತ್ಮನ ಊಟವಾಯಿತು. ಲಕ್ಷ್ಮೀದೇವಿ ಪರಮಾತ್ಮನಿಗೆ ಊಟ ಮಾಡಿಸ್ತಾ ಇದ್ದಾಳೆ, ಲಕ್ಷ್ಮೀದೇವಿ ಪರಮಾತ್ಮನ ಊಟ ಮಾಡಿಸಿದ್ಲು, ಊಟ ಆಯಿತು ಅಂತ ಆಮೇಲೆ ಬಾಗಿಲ ತೆಗೆದು ಮಹಾಮಂಗಳಾರತಿ ಅಂತ ದೊಡ್ಡದಾಗಿರ್ತಕ್ಕಂಥ ಒಂದು ಆರತಿಯನ್ನು ಮಾಡುದು. ಎಲ್ಲರೂ ಬಂದು ಹೊರಗಡೆ ಬಾಗಿಲಲ್ಲಿ ಕೂತಿರ್ತಿದ್ರು. ನೈವೇದ್ಯ ಪ್ರಸಂಗದಲ್ಲಿ ಅರ್ಚಕರ ಆರಂಭ ಮಾಡ್ಕೊಂಡು ಎಲ್ಲರೂ ಹೊರಗೆ ಬರ್ತಿದ್ರು. ಅರ್ಧ ಗಂಟೆ ನಂತರ ಬಾಗಿಲ ತೆಗಿಬೇಕು. ಬಾಗಿಲು ತೆಗೆದ ಮೇಲೆ ಮಂಗಳಾರತಿಯಲ್ಲಿ ಎಲ್ಲರೂ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರು. ಇದು ಪ್ರತಿದಿನದ ರೂಢಿಯಾಗಿತ್ತು.
ಈ ಪ್ರಸಂಗದಲ್ಲಿ ಪಾಪ ಆ ಸೂರದಾಸರಿಗೆ ಕಣ್ಣಿಲ್ಲ. ಅವರು ದೇವಸ್ಥಾನಕ್ಕೆ ಬಂದರು ದೇವರು ಕಾಣಿಸುವಾಗಿಲ್ಲ, ಮನೇಲಿ ಕೂತ್ರು ದೇವ್ರು ಕಾಣಿಸುವಾಗಿಲ್ಲ. ಹೀಗಾಗಿ ಅವ್ರೇನು ಮಾಡ್ತಿದ್ರು, ಮನೇಲಿ ಕೂತೇ ದೇವ್ರ ಹಾಡು ಹಾಡ್ಕೋತ ಕೊಡ್ತಾರೆ. ನಾನು ಎಲ್ಲಿ ಇಲ್ಲಿ ಬಂದ್ರೆ ಅಲ್ಲೇ ಬಂದ್ರೆ ಎಲ್ಲಿದ್ರು ಅಷ್ಟೇ ಸ್ವಾಮಿ ಅಂತೇಳಿ ಅಲ್ಲೇ ದೇವ್ರ ಧ್ಯಾನ ಮಾಡ್ತಾ ಹರಿ ಹರಿನಾಮ ಸ್ಮರಣೆ ಮಾಡ್ತಾ ಕೊಡ್ತಾ ಇದ್ರು. ಅವ್ರು ಹಾಡ ಕೇಳುವಾಗ ದೇವ್ರು ಏನು ಮಾಡ್ತಿದ್ದ ಅಂದ್ರೆ, ದೇವ್ರಿಗೆ ಗೊತ್ತು, ನೈವೇದ್ಯದ ಪ್ರಸಂಗದಲ್ಲಿ ಬಾಗಿಲು ಹಾಕೊಂಡು ಎಲ್ಲರೂ ಹೊರಗೆ ಹೋಗ್ತಾರೆ. ಆವಾಗ ಏನು ಮಾಡ್ತಿದ್ದ, ಆ ಪ್ರತಿಮೆಯಲ್ಲಿರ್ತಕ್ಕಂಥ ಕೃಷ್ಣ ಪರಮಾತ್ಮ ಆ ಪ್ರತಿಮೆಯಿಂದ ಮಾಯ ಆಗ್ತಿದ್ದ. ಸೂರದಾಸ ಮನೇಲಿ ಹೋಗಿ ಕೂತ್ ಬಿಡ್ತಿದ್ದ. ದಾಸರ ಮನೆಯಲ್ಲಿ ಕೂಡ್ತಿದ್ದ. ಅವರು ಅವನು ಗುಣಗಾನ ಮಾಡಿ ಏನೇನು ಹಾಡವನ್ನು ಹಾಡ್ತಾ ಇದ್ದು ಆನಂದಮಯರಾಗಿ ಅವರನ್ನು ಹಾಡ್ತಕ್ಕಂಥ ಹಾಡುಗಳನ್ನು ಕೇಳಿ ಸಂತೋಷಪಟ್ಟು ಅವ್ರ ಮೇಲೆ ಅನುಗ್ರಹ ಮಾಡಿ ಬರ್ತಾ ಇದ್ದ. ಇದು ಪ್ರತಿ ದಿವಸ ನಡೀತಿತ್ತು. ಇದು ಆ ಭಗವಂತನ ಹೆಂಡತಿ ಆಗಿರ್ತಕ್ಕಂಥ ಲಕ್ಷ್ಮೀದೇವಿ ಅಂದು ದಿನ ಅವರು ನೈವೇದ್ಯಕ್ಕಂತ ಆಚಾರ ನಿಮ್ಮ ಮುಂದೆ ನೈವೇದ್ಯಕ್ಕಾಗಿ ಇಡ್ತಾರೆ, ಬಾಗಿಲು ಹಾಕೊಂಡು ಹೊರಗೆ ಹೋಗ್ತಾರೆ. ಸರಿಯಾದ ಊಟ ಸಮಯಕ್ಕೆ ನೀವು ಹೊರಗೆ ಹೋಗ್ತೀರಿ, ಎಲ್ಲಿ ಹೋಗ್ತೀರಿ ನೀವು? ಇಲ್ಲ, ನನ್ನ ಒಬ್ಬ ಭಕ್ತ ಇದ್ದಾನೆ, ಪಾಪ ಅವನಿಗೆ ಬರ್ಲಿಕ್ಕೆ ಆಗಂಗಿಲ್ಲ, ಎರಡೂ ಕಣ್ಣಿಲ್ಲ, ಯಾರೋ ಒಬ್ರು ಕರ್ಕೊಂಡು ಹೋಗ್ಬೇಕು, ಯಾರೋ ಒಬ್ರು ತಂದು ಬಿಡಬೇಕು. ಇಷ್ಟು ಬಂದರೂ ಅವನಿಗೆ ನಾನಂತೂ ಕಾಣಿಸಂಗಿಲ್ಲ, ಕಣ್ಣೇ ಇಲ್ಲ. ಅವ ಏನು ನಾನು ನೋಡಬೇಕು, ಅಂತರಂಗದಿಂದ ಒಳಗಡೆ ನಾನು ನೋಡ್ತಾನೆ, ಕೂತಲ್ಲೇ ಚಿಂತನೆ ಮಾಡ್ತಿರ್ತಾನೆ, ಹೋಗಿ ಅವನಿಗೆ ಅನುಗ್ರಹ ಮಾಡಿಬಿಡ್ತೀನಿ. ಎಲ್ಲಕ್ಕಿಂತ ನನಗಾಗದ ಸಂತೋಷ ಆದ್ರೆ ಅವನ ಹಾಡು ಹಾಡುವ, ಅವನು ಮುಚ್ಚಂತ ಮಾಡತಕ್ಕಂಥದ್ದು ಏನು ಗುಣಗಾನ ಮಾಡ್ತಿರ್ತಾನೆ, ಆನಂದವೇನ ಕೇಳಿ ಅವನ ಮೇಲೆ ಅನುಗ್ರಹ ಮಾಡಿ ಬರ್ತೀನಿ, ಅದಕ್ಕೋಸ್ಕರ ಹೋಗ್ತೀನಿ. ಹಾಗಿದ್ರೆ ಇವತ್ತು ನಾನು ಬರ್ತೀನಿ ಅಂತ ಪರಮಾತ್ಮ ಹೇಳ್ದ. ನೀನು ಬರೋಬೇಡ ಲಕ್ಷ್ಮೀದೇವಿ, ನೀಲೇ ಇರು, ನೀ ಬರಬೇಡ, ನಾನು ಹೋಗಿ ಬರ್ತೀನಿ ಅಂತ. ಸರಿಯಾಗಿ ಅವರ ಮಂಗಳಾರತಿ ಸಮಯಕ್ಕೆ ಬಾಗಿಲು ತೆಗಿತಾರೆ, ಅಟಲ್ ಬಂದು ಬಿಟ್ಟಿರ್ತೀನಿ ನಾನು, ಚಿಂತೆ ಇಲ್ಲ, ಇಲ್ಲಿದ್ದ ಭಕ್ತರ ದರ್ಶನಕ್ಕಾಗಿ ನಾನು ಬರಲೇಬೇಕು, ಬರ್ತೀನಿ, ನನಗೆ ನೀನು ನೈವೇದ್ಯದ ಅವಶ್ಯಕತೆ ಇಲ್ಲ. ಅವ್ರು ನೋಡಿ ಅವು ಮಾಡ್ತಕ್ಕಂಥ ಗಾನಾಮೃತವನ್ನೇ ಪಾನ ಮಾಡ್ತೀನಿ, ಅದೇ ನಂಗೆ ತೃಪ್ತಿ, ಮತ್ತೇನಿಲ್ಲ, ಹೋಗಿ ಬರ್ತೀನಿ ಅಂತ ಹೇಳ್ದ. ಲಕ್ಷ್ಮಿ ಹಠ ಮಾಡ್ದೆ, ಇಲ್ಲ ಇಲ್ಲ ನಾನು ಬರ್ತೇನೆ. ನೋಡು, ನೀನು ಹೆಣ್ಣು ಮಗಳು, ಹೆಣ್ಣು ಮಗಳು ಹೃದಯ ಮಾತೃ ಹೃದಯ, ಕರುಣಾಮಯಿ. ಅಲ್ಲಿ ಏನಾದರೂ ಪ್ರಸಂಗ ಬಂತು ಅಂದ್ರೆ ಅದು ಬೇಕು ಹೋ ಇದು ಬೇಕು ಹೋ ಅಂತ ಕೊಡ್ತೀರಿ, ನೀವು ವರ ಕೊಟ್ಬಿಡ್ತೀರಿ. ನೀ ಕಂಡೀಷನ್ ಮೇಲೆ ಬರ್ತಿದ್ರಿ ಏನೂ ವರ ಕೊಡಬಾರ್ದು, ಅವನಿಗೇನೇನೇನು ಮಾತಾಡಬಾರ್ದು, ಅವನ ಕಣ್ಣೇ ಕಾಣಿಸೋಂಗು ಇರಬಾರ್ದು. ನಾ ಹ್ಯಾಂಗ ಮೌನ ಗಪ್ಚುಪ್ಲೆ ಬರ್ತೇನೆ ಹಂಗೆ ಅಷ್ಟೇ ಗಪ್ಚುಪ್ಲೆ ಅಷ್ಟೇ ಬರ್ಬೇಕು, ಹಂಗಿದ್ರೆ ಬಾ, ಇಲ್ಲ ಇಲ್ಲ ಹಂಗೆ ಬರ್ತೇನೆ, ಏನೇನು ಮಾಡಂಗಿಲ್ಲ, ಅವಶ್ಯ ಬರ್ತೇನೆ ಅಂತ. ಲಕ್ಷ್ಮೀದೇವಿ ಭಾಳ ಹೇಳಿಗತ್ತಾಳೆ, ನನ್ನ ಭಕ್ತರಿಗೆ ಅವಳು ನೋಡ್ದಂಗೆ ಆಗ್ತದೆ, ಅವಶ್ಯ ಕರ್ಕೊಂಡು ಹೋಗೋಣ ಸ್ವಾಮಿ, ನಡಿ ಹೋಗೋಣ ಅಂತ ಕರ್ಕೊಂಡು ಹೋದ. ಅಲ್ಲಿ ಹೋದ್ರು ಕೂದ್ರು, ಆನಂದ ಮೇಲೆ ಹಾಡ್ತಾ ಇತ್ತು. ಅವ್ರಿಗೆ ಏನೇನೇನೇನೋ ಅರಿವಿಲ್ಲ, ಕೃಷ್ಣ ಬಂದಾನ, ಲಕ್ಷ್ಮೀದೇವಿ ಬಂದಾನ, ಲಕ್ಷ್ಮೀನಾರಾಯಣರು ಇಬ್ಬರು ಬಂದಾರ ಅಂತ ಅವ್ರಿಗೆ ಏನು ಕಲ್ಪನೆಯೂ ಇಲ್ಲ ಪಾಪ. ತನ್ನ ಗುಣಗಾನ ಮಾಡ್ತಾ ಕೂತಿದ್ರು. ಕೈಯಲ್ಲಿ ಒಂದು ತಂಬೂರಿ ಟೇವ್ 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 ಬರ್ಸಾ ಬರ್ತಾರ. ಕೊನೆಗೆ ಎಲ್ಲಿಗೆ ಬಂತು, ಎದ್ದು ನಿಂತರು, ನಿಂತ ಹಾಡು ಹಾಡಿದ್ರು. ಭಗವದ್ಭಕ್ತರು ನಗುವರು, ರೋಧಿಸುವರು, ನಾಟ್ಯವಾಡುವರು, ಬಗೆಯರು ಬಡತನದ ಭಾಗ್ಯ ಭಾಗವತರು ಅಂತ ನಮ್ಮ ದಾಸರಂದ್ರೆ ನಗುತ್ತಾರೆ, ಅಳ್ತಾರೆ, ಕುಣಿತಾರೆ. ಹಾಗೂ ಕುಣ್ಕೋತ ಹಾಡ್ತಾ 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 ಹೊರಟು ಬಿಟ್ರೆ ಹಂಗೆ.
ಇವರಿಬ್ಬರು ಹಿಂದೆ ಬೆನ್ನ ಹತ್ತಿದ್ರು. ಪರಮಾತ್ಮ ಲಕ್ಷ್ಮೀದೇವಿ ಹೇಳ್ದ, ಶಬ್ದ ಮಾಡಬೇಡ, ಲಕ್ಷ್ಮೀ ಕಾಲಲ್ಲಿ ಗೆಜ್ಜಿ ಗೆಜ್ಜಿ ಸಪ್ಪಳ ಆಗ್ತದೆ, ಸಪ್ಪಳ ಮಾಡಬೇಡ, ನಿಧಾನಾಗಿ ಬಾ ನೀನು. ಅದಕ್ಕೆ ಲಕ್ಷ್ಮೀದೇವಿ ಯಾವಾಗಲೂ ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕುತ್ತ ಅನ್ನುವಂತೆ ಸಾವಕಾಶ ಬರ್ತಿರ್ತಾಳೆ. ಭಗವಂತರ ಆಜ್ಞಾನುಸಾರವಾಗಿ ನಿಧಾನ ಬರ್ತಿದ್ರು. ಅವ್ರು ಹಂಗೆ ಬರ್ತಾ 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 ಇದ್ದಾರೆ. ಮುಂದೊಂದು ದೊಡ್ಡ ಬಾವಿ, ಅವರು ಕುರುಡರು, ಅವ್ರ ಕಣ್ಣಂತೂ ಕಾಣಿಸಂಗಿಲ್ಲ. ಹಂಗೆ ಹೊರಟ್ಬಿಟ್ರು. ಲಕ್ಷ್ಮೀದೇವಿ ನೋಡ್ರು, ಅಯ್ಯೋ ಬಾವಿ ಅಂದ್ರೆ ಈಗ ಬೀಳ್ತಾನೆ ಭಕ್ತ ಅಂದ. ನಾನು ನಿನಗೇನು ಹೇಳಿದಿ, ಸುಮ್ಮನೆ ಕೊಡ್ಬೇಕಂತ ಹೇಳಿಲ್ಲ. ಇಲ್ರಿ ಬೀಳ್ತಾ ಹಿಡೀರಿ, ಆ ನಾ ಅದಕ್ಕೇನು ಹೇಳಿದೆ, ಮಾತ್ರ ಹೃದಯ ನಿಂದು, ನೀನು ತಡಲಿಕ್ಕೆ ಆಗಂಗಿಲ್ಲ, ಬರಬೇಡ ಅಂತ ಹೇಳಿದ್ದೆ ನನಗೆ. ನೀ ಎದುರು ಬಂದೆ, ಬೇಡ ಹಿಡಿಲಿಕ್ಕೆ ಹೋಗ್ಬೇಡ, ಬೀಳ್ತಾನವನ ಏನು ಬೇಕಾದಾಗ್ಲಿ ನೀನು ಸುಮ್ಮನೆ ಕೊಡು ನಂಗೆ. ಅಷ್ಟಲ್ಲೇ ಸೂರ್ ಬಿದ್ದೇ ಬಿಟ್ಟು ಸೂರದಾಸರ ಬಾವಿಯಲ್ಲಿ ಬಿದ್ದುಬಿಟ್ಟು. ದೊಡ್ಡದಾದ ಬಾವಿ ಇತ್ತು, ಹಾಳು ಬಾವಿ ಇತ್ತು, ನೀರಿರಲಿಲ್ಲ, ಒಳಗೆ ಬಿದ್ದುಬಿಟ್ರು. ನೋಡ್ರಿ, ನಾ ಹೇಳ್ದೆ ಏನು ಹಿಡೀರಿ ಹಿಡೀರಿ ಅಂತ ಹೇಳಿ ನೋಡ್ರಿ, ನಿಮ್ಮ ಭಕ್ತ ಬಿದ್ದ, ಇರ್ಲಿ ಬೀಳಿ, ನೀನು ಸುಮ್ಮನೆ ಕೊಡು. ಇಲ್ಲ ಇಲ್ಲ ನಂಗೆ ತಡಲಿಕ್ಕೆ ಆಗಲ್ಲ ಪಾಪ ಅಂದ್ಮೇಲೆ ಕನ್ನಡ ಮಾಡೇಬೇಕು ನೀ ಅಬಸರ. ಲಕ್ಷ್ಮೀದೇವಿ ಹೇಳಿದ ಪರಮಾತ್ಮ, ಹಾಗಿದ್ರೆ ಬೇರೆಯವರ ಧ್ವನಿ ಸಾಮಾನ್ಯವಾದ ಮನುಷ್ಯರಂತೆ ವೇಷ ಹಾಕೊಂಡು ಹಂಗಿಟ್ಕೊಂಡು ಅವನ ಜೊತೆ ಏನೋ ಹಂಗೆ ಮಾತಾಡೋಣ ಅಂತ. ಕೆಳಗೆ ಹೋದ್ರು, ದಾಸರ ಏನು ಕೆಳಗಡೆ ಬಿದ್ದರೆ ಏನು ಸೂರದಾಸರ ಅಂದ. ಹೌದ್ರಿ, ಏನೋ ತೆಗ್ಗದ ತೆಗ್ಗ ಬಿದ್ದಂಗೆ ಆಯ್ತು, ಯಾರಿದ್ದೀರಪ್ಪ ಮೇಲೆ ಎತ್ರಿ ಅಂದ್ರು. ನಾವಿಲ್ಲಿ ಹಾದಿಗೆ ಹೋಗೋರು, ಹಾದಿಗೆ ಹೊಂಟಿದ್ದೀವಿ, ನಿಮ್ಮನ್ನು ನೋಡ್ದೇವು, ಒಳಗೆ ಬಿದ್ದದ್ದು, ಆಗ್ಲೇ ನಾವು ಒಂದು ಬಟ್ಟೆಗಳನ್ನು ಕೆಳಗೆ ಬಿಡ್ತೀವಿ, ಮೇಲೆ ಎಬ್ಸ್ರಿ, ಮೇಲೆ ಬರ್ರಿ ಅಂತ. ಅವ್ರೇನು ಮಾಡೋದು, ಪರಮಾತ್ಮನ ಮೈ ಮೇಲೆ ಉತ್ತರೀಯ ಇತ್ತು. ಯಾವ ಉತ್ತರೀಯವನ್ನಿತ್ತೋ ಪರಮಾತ್ಮ ಅದರ ಕೆಳಗೆ ಬಿಟ್ಟ. ಕೆಳಗೆ ಬಿಟ್ಟು ಲಕ್ಷ್ಮೀದೇವಿ ಹೇಳ್ದ, ಗಟ್ಟಿಯಾಗಿ ಹಿಡಿ, ನೀನು ನಾನು ಹಿಡೋಣ, ಅವ್ರ ಮೇಲೆ ಎತ್ತೋಣ ಅಂತ. ಇಬ್ಬರು ಹಿಡ್ದಾರೆ. ಆ ಬಟ್ಟೆ ಕೆಳಗೆ ಬಂತು. ಇವರು ಒದರಿ ಹಿಡಿದ್ರು, ಅವರಿಗಂತೂ ಕಣ್ ಕಾಣಿಸಂಗಿಲ್ಲ. ಬಟ್ಟೆ ಬಿಟ್ಟಿವಿ ಕೆಳಗಡೆ, ಇಳಿ ಬಿದ್ದೀವಿ, ಆ ಬಟ್ಟೆಯನ್ನು ಗಟ್ಟಿಯಾಗಿ ಹಿಡೀರಿ, ನಾವು ನಿಮ್ಮನ್ನ ಮೇಲೆ ಎತ್ತೀವಿ ಅಂತ. ಆ ಸೂರದಾಸರು ಅರಿವಿಯನ್ನು ಕೈಯಲ್ಲಿ ಹಿಡಿದ್ರು. ದೇವರ ಮೈ ಮೇಲೆ ಹೊದಿಸಿರತಕ್ಕಂಥ ಉತ್ತರೀಯ ವಸ್ತ್ರ, ಅದು ಯಾವಾಗ ಮುಟ್ಟಿದ್ರು ಒಂಥರದ ವಾಸನೆ ಬರ್ಲಿಕತ್ತು, ಘಮ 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 ಸುಗಂಧ ವಾಸನೆ. ಅವ್ರಿಗನ್ಸು, ಇದು ನನ್ನ ಸ್ವಾಮಿಯ ವಸ್ತ್ರ, ಇದು ಇಷ್ಟೊಂದು ಸುಗಂಧ ಬದ ಅಂದ್ರೆ ಇದು ಯಾರೋ ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ನಿಶ್ಚಿತವಾಗಿ ನನ್ನ ಸ್ವಾಮಿಯ ವಸ್ತ್ರ. ಅವ್ರಿಗೆ ಹೆಂಗೆ ಗೊತ್ತಾಗ್ತಿತ್ತು ಅಂದ್ರೆ, ಅಲ್ಲೇ ದೇವಸ್ಥಾನದಲ್ಲೇ ಪರಮಾತ್ಮ ಮೈಗೆ ಏನು ಗಂಧ ಲೇಪನ ಮಾಡ್ತಾ ಇದ್ರು ಆ ಗಂಧ ಲೇಪನದ ಎಲ್ಲ ಇವ್ರಿಗೆ ಗೊತ್ತಾಗ್ತಾ ಇತ್ತು. ಇವತ್ತು ಈ ಗಂಧ ಹಚ್ಚಾರ, ಇವತ್ತು ಮೈ ಬಣ್ಣ ಹುಡ್ಸಾರ ಕೂತಲ್ಲೇ ನೋಡ್ತಾ ಇದ್ರು. ಅಷ್ಟು ಒಳ್ಳೆ ಉತ್ತಮನಾದ ಭಗವದ್ ಭಕ್ತರು. ಆ ವಾಸನೆಯಿಂದ ಅವ್ರಿಗೆ ಅನಿಸು, ಇದು ನನ್ನ ಸ್ವಾಮಿ ಅದು ಅಂತ ಗಟ್ಟಿಯಾಗಿ ಹಿಡಿದ್ಬಿಟ್ಟು ಬಿಡಲಿಲ್ಲ. ಪರಮಾತ್ಮ ಅಂದ ಎತ್ತು ಅಂದ. ಲಕ್ಷ್ಮೀದೇವಿ ಪರಮಾತ್ಮ ಇಬ್ಬರು ಕೂಡಿ ನಿಧಾನ ಮೇಲೆ ಎತ್ತಿದ್ರು, ಮೇಲೆ ಬಂದ್ರು. ಮೇಲೆ ಬಂದ ಮೇಲೆ ಉಪಕಾರ ಆಯ್ತ್ರಪ್ಪ, ನೀವು ಯಾರೋ ಏನೋ ಗೊತ್ತಿಲ್ಲ, ದಾರಿಯಲ್ಲಿ ಹೊರಟಿದ್ದೆ, ನಿಮ್ಗೆ ಸಂತೋಷ ಆಯ್ತು ಅಂತ ಬಗ್ಗಿ ನಮಸ್ಕಾರ ಮಾಡಿದ್ರು. ಬಗ್ಗಿ ಹಿಂಗೆ ಕೆಳಗೆ ಬೀಳಿದಾಗ ಲಕ್ಷ್ಮೀದೇವಿ ಮುಂದಿದ್ಲು, ಪರಮಾತ್ಮ ಹಿಂದೆ ಸರದ. ಅಷ್ಟಲ್ಲಿ ಲಕ್ಷ್ಮಿ ಹಿಂದೆ ಸರಲಿಲ್ಲ, ಆ ಲಕ್ಷ್ಮೀದೇವಿ ಕಾಲಿಗೆ ಬಿದ್ದುಬಿಟ್ರು. ಲಕ್ಷ್ಮೀದೇವಿ ಕಾಲು ಅವ್ರ ಕೈಯಲ್ಲಿ ಸಿಕ್ತು. ಪರಮಾತ್ಮ ಮತ್ತೆ ಹೇಳಿದ, ಹಿಂದೆ ಸರಿ ಜಲ್ದಿ ಅಂತ ಸರದು ಲಕ್ಷ್ಮೀದೇವಿ. ಆದ್ರೆ ಲಕ್ಷ್ಮಿಯ ಕಾಲಲ್ಲಿರ್ತಕ್ಕಂಥ ಗೆಜ್ಜೆ ಮಾತ್ರ ದಾಸರ ಕೈಯಲ್ಲಿ ಉಳಿತು. ಸೊ ದಾಸರ ಕೈಯಲ್ಲಿ ಒಂದು ಗೆಜ್ಜೆ ಉಳಿತು. ಲಕ್ಷ್ಮೀದೇವಿ ಗೊತ್ತಾಗ್ಲಿಲ್ಲ. ಮನೆಗೆ ಹೋದ್ರು ಇಬ್ಬರು, ಸುಮ್ಮ ಹೋಗೋ ನಡಿ, ಅಲ್ಲಿ ಸಮಯವಾಯ್ತು, ಅಲ್ಲಿ ಹೋಗ್ಬೇಕಾಗ್ತದೆ, ನಡಿ ಹೋಗೋಣ ಅಂತ. ಲಕ್ಷ್ಮೀದೇವಿ ಅಂದ್ಲು, ನನ್ನ ಕಾಲಿನ ಸಪ್ಪಳ ಹಾಕೋ ಅವಳದು ಒಂದೇ ಕಾಲ ಗೆಜ್ಜೆ ಸಪ್ಪಳ ಆಗ್ಲತ್ತ, ಇನ್ನೊಂದು ಎಲ್ಲಿ ಹೋಯ್ತು ನೋಡ್ರಿ. ಹೇ, ಅವ್ನು ನಮಸ್ಕಾರ ಮಾಡ್ದ ಗಟ್ಟಿಯಾಗಿ ಸೂರದಾಸರ ಕಾಲು ಹಿಡಿದು, ಅದು ಬಹುಶಃ ಅಲ್ಲೇ ಉಳಿದಿರ್ಬೇಕು, ನಡೀರಿ ತೊಗೊಂಬರೋಣ ಅಂತ. ಈಗ ತೊಗೊಂಬರ್ಬೇಕು ಅಂದ್ರೆ ಯಾರು ಏನೋ ಹೆಂಗೆ ಹೇಳಬೇಕು, ನೀ ಅವನಿಗಂತೂ ಕಣ್ಣು ಕಾಣಿಸಂಗಿಲ್ಲ, ಯಾಕೆ ಚಿಂತೆ ಮಾಡ್ತೀರಿ, ನಡಿ ಹೋಗೋಣ.
ಇಬ್ಬರು ಕೂಡಿ ಮತ್ತೆ ಬಂದರು. ಮತ್ತೆ ಬಂದು ಹೇಳಿದ ಸೂರದಾಸರ, ನಾವು ಅಗಲೆಯಲ್ಲಿ ಬಂದು ನಮಸ್ಕಾರ ಮಾಡುವಾಗ ನಮ್ದೊಂದು ಗೆಜ್ಜೆ ಇಲ್ಲಿ ಎಲ್ಲೋ ಬಿದ್ದಿತ್ತು, ನಿಮ್ಗೇನಾದ್ರು ಸಿಕ್ಕದೇನು? ಅವ್ರು ತೋರಿಸಿದ್ರು ಬೆಳ್ಳಿ ಗೆಜ್ಜೆ ಇದೇ ಏನು ಅಂತ ತೋರಿಸಿದ್ರು. ಹಾಂ ಹಾಂ ಅದೇ ಗೆಜ್ಜೆ ಕೊಡ್ರಿ ಅದನ್ನು. ಅವ್ರು ಹೇಳಿ ಸೂರದಾಸ ಹೇಳಿದ್ರು, ಇದು ಯಾರ್ದದ, ನಾ ಅವ್ರ ಕಾಲಿಗೆ ನಾನೇ ಕಟ್ತೀನಿ ಅಂತ. ಇಲ್ಲ ಇಲ್ಲ ಕೊಟ್ಬಿಟ್ರೆ ನಾವು ಕಟ್ಕೋತೀವಿ ಅಂತ. ಇಲ್ಲ ಇಲ್ಲ ಅವ್ರ ಪಾದ ಮುಂದಿಡಬೇಕು, ನಾನೇ ಕಟ್ತೀನಿ ಅಂತ. ಸೂರದಾಸರಿಗೆ ಗೊತ್ತು ಇದು ಮಹಾಲಕ್ಷ್ಮೀ ದೇವಿ ಅದಕ್ಕಂತ ಆ ವಸ್ತ್ರ ಬಿಟ್ಟಾಗಿ ಅವರು ಲಕ್ಷ್ಮೀನಾರಾಯಣರು ನಾನು ಉದ್ಧಾರಕ್ಕೆ ಬಂದಾರ ಅಂತ ಅವ್ರ ತಲೆಯಲ್ಲಿ ಬಂದಿತ್ತು, ಅದಕ್ಕೋಸ್ಕರ ಇವ್ರು ಬಂದಿರ್ತಾರೆ ಅಂತ. ಆ ಪಾದ ಕೊಡ್ಬೇಕು ನನಗದು. ಕೊನೆಯಾಗಿ ಪರಮಾತ್ಮ ಹೇಳ್ದ, ಬೇಡ ಬೇಡ, ನಾನು ಅಷ್ಟೊಂದು ಅನುಗ್ರಹ ಮಾಡೋದು ಬೇಡ ಅಂದ. ಆದರೂ ಅನಿವಾರ್ಯವಾಗಿ ಲಕ್ಷ್ಮೀದೇವಿ ಮುಂದೆ ಪಾದ ಇಟ್ಲು. ಪಾದ ಇಟ್ಟಾಗ ಆ ಗೆಜ್ಜೆಯನ್ನು ಲಕ್ಷ್ಮೀದೇವಿ ಪಾದಕ್ಕೆ ಹಾಕದ, ಗಟ್ಟಿ ಹಿಡಿದು ಬಿಟ್ಟ ಎರಡೂ ಕಾಲು. ನಮ್ಮ ತಾಯಿ ಅನುಗ್ರಹ ಮಾಡಲೇಬೇಕು, ಲಕ್ಷ್ಮೀನಾರಾಯಣರು ನೀವು, ನನಗೆ ಗೊತ್ತಾಗ್ಲಿರ್ತದೆ, ನಂಗೆ ದಯವಿಟ್ಟು ದರ್ಶನವನ್ನು ಕೊಡ್ರಿ. ಈ ಕುರುಡನಾಗಿರ್ತಕ್ಕಂಥ ವ್ಯಕ್ತಿ ಜೀವನದಲ್ಲಿ ಒಮ್ಮಾದ್ರೂ ನೋಡಬೇಕು ಅಂತ ಅಪೇಕ್ಷೆ, ದಯವಿಟ್ಟು ಅನುಗ್ರಹ ಮಾಡ್ರಿ. ಪರಮಾತ್ಮ ಅಂದ, ನಂಗೆ ಬಹಳ ಸಂತೋಷ ಆಯಿತು, ನಿನಗೆ ಏನು ಬೇಕು ಹೇಳು, ಏನು ಬೇಕಾದ್ರೆ ಕೇಳ, ವರವನ್ನು ಕೊಡ್ತೇನೆ. ಏನಿಲ್ಲ ಸ್ವಾಮಿ, ನನ್ನ ಕಣ್ಣು ಕೊಡು. ಕಣ್ಣು ತೆಗೆದ ತಕ್ಷಣ ಒಂದು ಕಣ್ಣಿಂದ ನಿನ್ನ, ಒಂದು ಕಣ್ಣಿಂದ ಲಕ್ಷ್ಮೀದೇವಿಯನ್ನ, ಲಕ್ಷ್ಮೀನಾರಾಯಣ ಜೀವನ ದರ್ಶನ ಮಾಡ್ಕೋಬೇಕು ಅಂತ ಒಂದೇ ಒಂದು ಅಪೇಕ್ಷೆ, ಬೇರೆ ಏನಿಲ್ಲ. ಆ ಕ್ಷಣ ಮಾತ್ರ ನಂಗೆ ದರ್ಶನ ಕೊಡು ಸಾಕು. ಪರಮಾತ್ಮ ಅನುಗ್ರಹ ಮಾಡಿದ. ಅನುಗ್ರಹ ಮಾಡಿದ ಕ್ಷಣದಲ್ಲೇ ಕಣ್ಣು ತೆಗೆದು ನೋಡ್ತಾರೆ, ಎದುರು ಸಾಕ್ಷಾತ್ ಲಕ್ಷ್ಮೀನಾರಾಯಣರು. ಲಕ್ಷ್ಮೀನಾರಾಯಣ ಇಬ್ರು ನಿಂತಾರ, ಕೃಷ್ಣ ರುಕ್ಮಿಣಿ ನಿಂತಾರ. ಕಣ್ಣು ತುಂಬಿ ನೋಡಿದು ಸಂತೋಷ ಆಯಿತು. ಏನ್ ಬೇಕು, ಬೇಕಾದ ವರವನ್ನು ಕೇಳೋದು, ಕೊಡ್ತಿದ್ರೆ ಒಂದೇ ಒಂದು ವರ ಕೊಡು. ಏನ್ ಬೇಕು ವರ? ನನ್ನನ್ನು ಮತ್ತೆ ಕುರುಡನಾಗಿ ಮಾಡು. ಯಾಕೋ ಕಣ್ಣು ಬೇಕಂತ ಕಣ್ಣು ಕೊಟ್ಟು ಮತ್ತೆ ಕುರುಡು ಮಾಡ್ತಿ ಸ್ವಾಮಿ, ನಿನ್ನ ನೋಡಿದ ಸಾಕು, ಇದೇ ಪ್ರತಿಮೆಯನ್ನೇ ನಾನು ಕಣ್ಣು ಇಟ್ಕೊಂಡು ಧ್ಯಾನ ಮಾಡ್ಕೋತ ಕೊಡ್ತೀನಿ. ನೀ ಕಣ್ಣು ಕೊಟ್ಟಿದ್ದೀ, ಮತ್ತೆ ಹೊರಗಿನ ಪ್ರಪಂಚ ನೋಡ್ಲಿಕ್ಕೆ ಶುರು ಮಾಡೋದಂದ್ರೆ ಅಟ್ರಾಕ್ಷನ್ ಆಗಿಬಿಡ್ತದೆ. ಹೊರಗಿಂದ ಅದು ನೋಡಬೇಕು, ಇದು ನೋಡಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಇತ್ಯಾದಿ ಯಾಕೆ ಶುರು ಆಗ್ತದೆ. ನನಗೆ ಅದು ಯಾವ್ದ್ಯಾವ್ದು ಬೇಕಾಗಿಲ್ಲ, ನಿನ್ನನ್ನು ಬಿಟ್ಟು ಇನ್ನೊಂದು ನೋಡಬೇಕು ಅಂತ ಅಪೇಕ್ಷೆ ಇಲ್ಲ. ನನ್ನ ಮನಸ್ಸಲ್ಲಿ ನೀವಿಬ್ಬರು ಅಚ್ಚಳದೆ ಉಳಿದು ಬಿಟ್ಟಿರಿ, ಇದೇ ಒಂದು ಸಾಕು, ಬೇರೆ ಏನು ಬೇಡ ಅಂತ ಮತ್ತೆ ಕುರುಡನಾಗಿ ಮಾಡು ಅಂತ ಕುರುಡನಾಗಿ ಅಂತ ಕೇಳ್ಕೊಂಡ್ರೆ. ಪರಮಾತ್ಮ ಅಂತ ನೋಡು, ನನ್ನ ಭಕ್ತರು ಹಿಂಗಿರ್ತಾರೆ, ನಾವು ಕೊಟ್ಟ ವರವನ್ನ ದುರುಪಯೋಗ ಮಾಡ್ಕೊಂತ ಇನ್ನೊಬ್ಬರಾದ ಈ ಕಣ್ಣು ಕೊಟ್ಟಿದ್ದೇವೆ, ನಾ ಆ ಊರು ನೋಡೋಕೆ ಈ ಊರು ನೋಡ್ಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಹ್ಯಾಂಗೂ ಕಣ್ಣು ಬಂದ ಮತ್ತೆ ಏನೇನೋ ಅಪೇಕ್ಷೆ ಪಡ್ತಾನೆ. ಒಮ್ಮೆ ಕಣ್ಣು ಕೊಟ್ಟಿದ್ದೀನಿ, ನಿನ್ನನ್ನು ಒಂದ್ಸಲ ನೋಡ್ಬಿಟ್ಟಿದ್ದೀನಿ, ಆ ಲಕ್ಷ್ಮೀನಾರಾಯಣ ಪ್ರತಿಮೆ ನನ್ನ ಕಣ್ಣಲ್ಲಿ ಕೂತ, ನನ್ನ ಮನಸ್ಸಲ್ಲಿ ಕೂತರೆ ಸಾಕು, ಅದನ್ನೇ ಚಿಂತನೆ ಮಾಡ್ತಾ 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 ನಾನು ದೇಹತ್ಯಾಗ ಮಾಡ್ತೀನಿ. ಹೊರತಾಗಿ ಮತ್ತೆ ಬೇರೆ ದೃಶ್ಯಗಳನ್ನು ನೋಡಿ ಜಗತ್ತಿನ ಕಾಮ ಕ್ರೋಧಾದಿಗಳಿಗೆ ಮನುಷ್ಯ ಒಳಗಾಗ್ತಾನೆ, ಅದು ಸರ್ವಥಾ ಬೇಡ ಅಂತ ಕೇಳದೆ ಪರಮಾತ್ಮನ ಲಕ್ಷ್ಮೀನಾರಾಯಣ ಪ್ರತಿಮೆಯನ್ನು ಮಾತ್ರ ಕೇಳಿದ ಮಹಾನುಭಾವರು ಸೂರದಾಸ. ಅಂದಿನಿಂದ ಅನೇಕವಾಗಿರ್ತಕ್ಕಂಥ ದೋಹೆಗಳನ್ನು, ಹಾಡುಗಳನ್ನು ಸೂರ ಸೂರದಾಸರ ದೋಹ ಅಂತಾರೆ, ಅನೇಕ ಹಾಡುಗಳನ್ನು ಮಾಡ್ಯಾರ. ಒಂದಲ್ಲ ಎರಡಲ್ಲ, ಭಗವಂತನ ಪ್ರಾರ್ಥನೆ ಮಾಡ್ತಾರೆ. ಅನೇಕ ಸ್ತೋತ್ರವಿದೆ. ಮುಂದಿನ ಪ್ರಸಂಗದಲ್ಲಿ ಅವರವ್ರು ಮಾಡಿರ್ತಕ್ಕಂಥ ಹಾಡುಗಳ ಮೂಲಕವಾಗಿ, ಹಿಂದಿ ಭಾಷೆ ಇರ್ತಕ್ಕಂಥ ಹಾಡುಗಳ ಮೂಲಕವಾಗಿ ತಿಳ್ಕೊಳ್ಳಿ, ಏನೇನು ಹೇಳ್ತಾರೆ ಅನ್ನೋದು ಕೂಡ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಅಂತಹ ಸೂರದಾಸರಿಗೆ ಪೂರ್ಣವಾಗಿ ಅನುಗ್ರಹ ಮಾಡತಕ್ಕಂಥ ಕರುಣಾಮಯ್ಯರ ಸ್ವಾಮಿ ಸರ್ವೋತ್ತಮ ನಾರಾಯಣ ಲಕ್ಷ್ಮೀನಾರಾಯಣರು. ಆ ಲಕ್ಷ್ಮೀನಾರಾಯಣರು ನಮ್ಮೇಲೆ ಕೂಡ ಅಂತಶ್ಚಕ್ಷುಸು. ಒಳಗೆ ಹೊರಗಿನ ಕಣ್ಣಂತೂ ಪ್ರಪಂಚ ನೋಡ್ಲಿಕ್ಕೆ ಕೊಟ್ಟಾರೆ. ಆ ಆ ಸ್ವಾಮಿ ನೋಡತಕ್ಕಂಥ ಒಳಗಿನ ಕಣ್ಣು ನಮ್ಮಲ್ಲಿಲ್ಲ. ಅದಕ್ಕೋಸ್ಕರಾಗಿ ಅಂತರಂಗಲಿರ್ತಕ್ಕಂಥ ಒಳಗಿನ ಉತ್ತಮವಾಗಿರ್ತಕ್ಕಂತಹ ಜ್ಞಾನ ಚಕ್ಷುಸನ್ನು ಕೂಡ ಕೊಟ್ಟು ನಮಗನ್ನು ಕೂಡ ಆ ಪರಮಾತ್ಮ ಲಕ್ಷ್ಮೀನಾರಾಯಣರ ಉದ್ಧಾರವನ್ನು ಮಾಡಲಿ ಅಂತ ಈ ಕಥೆ ಮೂಲಕವಾಗಿ ತಿಳ್ಕೊಂಡು ಆ ಭಗವಂತನ ಪ್ರಾರ್ಥನೆಯನ್ನು ಮಾಡಿ ಮುಕ್ತಾಯ ಮಾಡೋಣ ಅಂತ ಹೇಳ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.